ಬೇಸಿಗೆ ಕಾಲ ಆರಂಭ ಆಗ್ತಾ ಇದೆ. ಆದ್ರೆ ಪ್ರತಿ ಬೇಸಿಗೆ ಕಾಲದಂತೆ ಈ ಬಾರಿಯೂ ಕೂಡ ಬೆಂಗಳೂರಿನ ಮಂದಿಗೆ ಜಲಕಂಟಕ ಎದುರಾಗುವ ಸಾಧ್ಯತೆ ಇದೆ ಅಂತ ಹೇಳಲಾಗ್ತಾ ಇದೆ. ಹಾಗಾಗಿ ಈಗ ಆಲ್ರೆಡಿ ತುಂಬಾ ಜನ B W S S ಪಿಗೆ ಅರ್ಜಿಯನ್ನ ಸಲ್ಲಿಸಿದ್ದಾರೆ, ನಮ್ಗೆ ಪೈಪ್ಲೈನ್ ಕನೆಕ್ಷನ್ ಬೇಕು ಅಂತೇಳಿ. ರಾಜಧಾನಿ ಜನರಿಗೆ ಮತ್ತೊಂದು ಟೆನ್ಷನ್ ಈಗ ಶುರುವಾಗ್ತಾ ಇರೋದು. ಸಿಲಿಕಾನ್ ಸಿಟಿಗೆ ಜಲಕಂಟಕ ಕಾದಿದ್ಯಾ? ಯಾಕಂತಂದ್ರೆ ಜಲಮಂಡಳಿಗೆ water ಕನೆಕ್ಷನ್ಗೆ ಈಗ ಜನ ಮುಗಿಬಿದ್ದಿದ್ದಾರೆ. Cauvery Pipeline ಕನೆಕ್ಷನ್ಗೆ ಮುಗಿಬಿದ್ದಂತ ಜನ ಬೇಸಿಗೆಗೂ ಮುನ್ನವೇ ನಮಗೆ ಪೈಪ್ಲೈನ್ ಸಿಕ್ಬಿಟ್ರೆ ಸಾಕು ಅಂತೇಳಿ ಜನ ಮುಗಿ ಬೀಳ್ತಾ ಇದ್ದಾರೆ. ಅಂದ್ರೆ ಮುಂದಿನ ದಿನದಲ್ಲಿ ರಾಜಧಾನಿ ಜನರಿಗೆ ನೀರಿನ ಅಭಾವ ಎದುರಾಗುತ್ತೆ ಅಂತ ಹೇಳಲಾಗ್ತಾ ಇದೆ. ಯಾವ ಕಾರಣಕ್ಕೋಸ್ಕರ ಈ ರೀತಿಯಾಗಿ ಸಾಲು ಸಾಲು ಅರ್ಜಿಗಳು B W S S ಪಿಗೆ ಸಲ್ಲಿಕೆ ಆಗ್ತಾ ಇದೆ, ಅದಕ್ಕೆ ಸಂಬಂಧಪಟ್ಟಂತ ಒಂದು ವರದಿ ನಿಮ್ಮ ಮುಂದೆ.
bengaluru ಜನರಿಗೆ ಜೀವಜಲದ ಆತಂಕ. Cauvery Pipeline ಕನೆಕ್ಷನ್ಗೆ ಸಾಲು ಸಾಲು ಅರ್ಜಿ. ರಾಜಧಾನಿ ಬೆಂಗಳೂರಲ್ಲಿ ಬೇಸಿಗೆಗೂ ಮುನ್ನವೇ ಜೀವಜಲದ ಆತಂಕ ಶುರುವಾಗಿದೆ. ಕಳೆದ ವರ್ಷ ನೀರಿನ ಹಾಹಾಕಾರ ಎದುರಿಸಿದ್ದ ಜನರು ಈ ಬಾರಿ Cauvery Pipeline ಕನೆಕ್ಷನ್ಗೆ ಸಾಲು ಸಾಲು ಅರ್ಜಿಗಳನ್ನ ಸಲ್ಲಿಸಿದ್ದಾರೆ. ನೀರಿನ ಸಮಸ್ಯೆ ಬಗ್ಗೆ ಧ್ವನಿ ಎತ್ತಿದ್ದ ದೇವೇಗೌಡರು, ಬೆಂಗಳೂರಲ್ಲಿ ಕುಡಿಯುವ ನೀರಿನ ಸಮಸ್ಯೆ ಗಂಭೀರವಾಗಿದೆ. ನಗರಕ್ಕೆ ಕಾವೇರಿ ನ್ಯಾಯಮಂಡಳಿ ಇಪ್ಪತ್ತು ಟಿಎಂಸಿ ಅಡಿ ನೀರು ಹಂಚಿಕೆ ಮಾಡಿದೆ. ಆದ್ರೆ ಅಷ್ಟು ಪ್ರಮಾಣದ ನೀರು ಸಾಲಲ್ಲ. ಕನಿಷ್ಠ ಐವತ್ತು ಟಿಎಂಸಿ ಅಡಿ ನೀರು ಹಂಚಿಕೆ ಮಾಡಬೇಕು. ಇತ್ತೀಚೆಗೆ ರಾಜ್ಯಸಭೆಯಲ್ಲಿ ಮಾಜಿ ಪ್ರಧಾನಿ ದೇವೇಗೌಡರು ಒತ್ತಾಯಿಸಿದ್ರು.
Drinking water to Bangalore city is a major problem. Even today, more than one hundred one crore forty-five lakhs people are the Bangalore population. Sir, they have allotted twenty T M C. We required more than fifty T M C.
ಇನ್ನು ಈ ಬಾರಿ ನೀರಿನ ಸಮಸ್ಯೆ ಬಚಾವಾಗಲು ಸಿಟಿ ಮಂದಿ ಜಲಮಂಡಳಿಗೆ ಸಾಲು ಸಾಲು ಅರ್ಜಿಗಳನ್ನ ಸಲ್ಲಿಸಿದ್ದಾರೆ. ಅದರಲ್ಲೂ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಸರಾಸರಿ ಐವತ್ತೆಂಟು ಸಾವಿರ ಹೊಸ ಕನೆಕ್ಷನ್ಗೆ ಮನವಿ ಬಂದಿದ್ವು. ಈ ಪೈಕಿ ಮೂವತ್ ಸಾವಿರದ ಮುನ್ನೂರ ನಲವತ್ನಾಲ್ಕು ಹೊಸ ಕನೆಕ್ಷನ್ ಜಲಮಂಡಳಿ ನೀಡಿದೆ. ಇನ್ನು ಯಾವ್ಯಾವ ವಲಯದಲ್ಲಿ ಎಷ್ಟೆಷ್ಟು ಅರ್ಜಿಗಳು ಬಂದಿವೆ ಅನ್ನೋದನ್ನ ನೋಡೋದಾದ್ರೆ, bengaluru ಪೂರ್ವ ವಲಯದಿಂದ ಹನ್ನೆರಡು ಸಾವಿರದ ನಾನೂರ ಇಪ್ಪತ್ತೊಂದು ಅರ್ಜಿಗಳು ಬಂದಿದ್ವು. ಇದರಿಂದ ಜಲಮಂಡಳಿಗೆ ಮುನ್ನೂರ ಮೂರು ಪಾಯಿಂಟ್ ಒಂದು ಎರಡು ಕೋಟಿ ವರದಾನವಾಗಿತ್ತು. bengaluru ಪಶ್ಚಿಮದಿಂದ ಹದಿನೆಂಟು ಸಾವಿರದ ಐನೂರ ಹನ್ನೆರಡು ಅರ್ಜಿಗಳು ಬಂದಿದ್ವು. ಇದರಿಂದ ಜಲಮಂಡಳಿಗೆ ನೂರ ಎಪ್ಪತ್ತೆಂಟು ಪಾಯಿಂಟ್ ಎಂಬತ್ತೊಂಬತ್ತು ಕೋಟಿ ಆದಾಯವಾಗಿತ್ತು. ಇನ್ನು bengaluru ಉತ್ತರದಿಂದ ಎಂಟು ಸಾವಿರದ ನೂರ ತೊಂಬತ್ತೇಳು ಅರ್ಜಿಗಳು ಬಂದಿದ್ರೆ ನೂರ ನಲವತ್ತೊಂದು ಪಾಯಿಂಟ್ ನಲವತ್ತೇಳು ಕೋಟಿ ವರಮಾನ ಗಳಿಕೆಯಾಗಿತ್ತು. ಇನ್ನು ನೀರು ವ್ಯರ್ಥ ಮಾಡಿದ್ರೆ ಕಠಿಣ ಕ್ರಮ ಕೈಗೊಳ್ಳಲಾಗುವುದಾಗಿ ಜಲಮಂಡಳಿ ಎಚ್ಚರಿಸಿದೆ. ಬೇಸಿಗೆಗೆ ನೀರಿನ ಸಮಸ್ಯೆ ಎದುರಾಗಬಹುದು, ಹೀಗಾಗಿ ಜನ ನೀರನ್ನ ಪೋಲು ಮಾಡಬಾರದು ಅಂತ ಎಚ್ಚರಿಸಿದ್ದಾರೆ.
ನಾವು ಕಾವೇರಿ ಫಿಫ್ತ್ ಸ್ಟೇಜನ್ನು ಕಳೆದ ಅಕ್ಟೋಬರ್ ಹದಿನಾರನೇ ತಾರೀಕು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ ಕಮಿಷನಿಂಗ್ ಮಾಡಿದ್ದೇವೆ. ಇದರಿಂದ ಈಗ ಕಾವೇರಿ ನೀರನ್ನು ಬೆಂಗಳೂರಿಗೆ ಅತಿ ಹೆಚ್ಚಾಗಿ ತಂದಿದ್ದೇವೆ. ಆದರೆ ಏನಪ್ಪ ಅಂದರೆ, ಈ ನೀರು ಬಂದ ಮೇಲೆ ಕೂಡ ಜನರಿಗೆ ಜಾಗೃತಿ ಮೂಡಿಸ್ತಾ ಇದ್ವಿ. ಪ್ರತಿಯೊಂದು ವಾರ್ಡ್ಗಳಲ್ಲಿ ಕ್ಯಾಂಪೇನ್ಗಳು ಮಾಡಿಸ್ತಾ ಇದ್ವಿ. ಇಲ್ಲಿವರೆಗೆ ಇಪ್ಪತ್ತೊಂದು ಸಾವಿರ ಕನೆಕ್ಷನ್ಸು ನಮಗೆ ಅಪ್ಲಿಕೇಶನ್ಸ್ ಬಂದಿದೆ. ಅದರಲ್ಲಿ ಅಪಾರ್ಟ್ಮೆಂಟ್ಸ್ಗಳಿದ್ದೀವಿ. ಒಂದು ಕನೆಕ್ಷನ್ ಅಪಾರ್ಟ್ಮೆಂಟ್ಸ್ ಇರ್ಬೋದು, ರೆಸಿಡೆನ್ಷಿಯಲ್ ಮನೆಗಳೂ ಇರ್ಬೋದು, ಅಥವಾ ಕಮರ್ಷಿಯಲ್ ಎಸ್ಟಾಬ್ಲಿಷ್ಮೆಂಟ್ ಇರ್ಬೋದು.
ಬೇಸಿಗೆಗೂ ಮುನ್ನವೇ ಜಲಮಂಡಳಿ ಅಲರ್ಟ್ ಆಗಿದ್ದು ನೀರಿನ ಸಮಸ್ಯೆ ಆಗದಂತೆ ಕ್ರಮಕ್ಕೆ ಮುಂದಾಗಿದೆ. ದೀಪ್ತಿ ತೋಳ್ಪಾಡಿ, Republic Kannada, bengaluru.
ಬೇಸಿಗೆ ಕಾಲ ಆರಂಭ ಆಗ್ತಾ ಇದೆ. ಆದ್ರೆ ಪ್ರತಿ ಬೇಸಿಗೆ ಕಾಲದಂತೆ ಈ ಬಾರಿಯೂ ಕೂಡ ಬೆಂಗಳೂರಿನ ಮಂದಿಗೆ ಜಲಕಂಟಕ ಎದುರಾಗುವ ಸಾಧ್ಯತೆ ಇದೆ ಅಂತ ಹೇಳಲಾಗ್ತಾ ಇದೆ. ಹಾಗಾಗಿ ಈಗ ಆಲ್ರೆಡಿ ತುಂಬಾ ಜನ B W S S ಪಿಗೆ ಅರ್ಜಿಯನ್ನ ಸಲ್ಲಿಸಿದ್ದಾರೆ, ನಮ್ಗೆ ಪೈಪ್ಲೈನ್ ಕನೆಕ್ಷನ್ ಬೇಕು ಅಂತೇಳಿ. ರಾಜಧಾನಿ ಜನರಿಗೆ ಮತ್ತೊಂದು ಟೆನ್ಷನ್ ಈಗ ಶುರುವಾಗ್ತಾ ಇರೋದು. ಸಿಲಿಕಾನ್ ಸಿಟಿಗೆ ಜಲಕಂಟಕ ಕಾದಿದ್ಯಾ? ಯಾಕಂತಂದ್ರೆ ಜಲಮಂಡಳಿಗೆ water ಕನೆಕ್ಷನ್ಗೆ ಈಗ ಜನ ಮುಗಿಬಿದ್ದಿದ್ದಾರೆ. Cauvery Pipeline ಕನೆಕ್ಷನ್ಗೆ ಮುಗಿಬಿದ್ದಂತ ಜನ ಬೇಸಿಗೆಗೂ ಮುನ್ನವೇ ನಮಗೆ ಪೈಪ್ಲೈನ್ ಸಿಕ್ಬಿಟ್ರೆ ಸಾಕು ಅಂತೇಳಿ ಜನ ಮುಗಿ ಬೀಳ್ತಾ ಇದ್ದಾರೆ. ಅಂದ್ರೆ ಮುಂದಿನ ದಿನದಲ್ಲಿ ರಾಜಧಾನಿ ಜನರಿಗೆ ನೀರಿನ ಅಭಾವ ಎದುರಾಗುತ್ತೆ ಅಂತ ಹೇಳಲಾಗ್ತಾ ಇದೆ. ಯಾವ ಕಾರಣಕ್ಕೋಸ್ಕರ ಈ ರೀತಿಯಾಗಿ ಸಾಲು ಸಾಲು ಅರ್ಜಿಗಳು B W S S ಪಿಗೆ ಸಲ್ಲಿಕೆ ಆಗ್ತಾ ಇದೆ, ಅದಕ್ಕೆ ಸಂಬಂಧಪಟ್ಟಂತ ಒಂದು ವರದಿ ನಿಮ್ಮ ಮುಂದೆ.
bengaluru ಜನರಿಗೆ ಜೀವಜಲದ ಆತಂಕ. Cauvery Pipeline ಕನೆಕ್ಷನ್ಗೆ ಸಾಲು ಸಾಲು ಅರ್ಜಿ. ರಾಜಧಾನಿ ಬೆಂಗಳೂರಲ್ಲಿ ಬೇಸಿಗೆಗೂ ಮುನ್ನವೇ ಜೀವಜಲದ ಆತಂಕ ಶುರುವಾಗಿದೆ. ಕಳೆದ ವರ್ಷ ನೀರಿನ ಹಾಹಾಕಾರ ಎದುರಿಸಿದ್ದ ಜನರು ಈ ಬಾರಿ Cauvery Pipeline ಕನೆಕ್ಷನ್ಗೆ ಸಾಲು ಸಾಲು ಅರ್ಜಿಗಳನ್ನ ಸಲ್ಲಿಸಿದ್ದಾರೆ.
ನೀರಿನ ಸಮಸ್ಯೆ ಬಗ್ಗೆ ಧ್ವನಿ ಎತ್ತಿದ್ದ ದೇವೇಗೌಡರು. ಬೆಂಗಳೂರಲ್ಲಿ ಕುಡಿಯುವ ನೀರಿನ ಸಮಸ್ಯೆ ಗಂಭೀರವಾಗಿದೆ. ನಗರಕ್ಕೆ ಕಾವೇರಿ ನ್ಯಾಯಮಂಡಳಿ ಇಪ್ಪತ್ತು ಟಿಎಂಸಿ ಅಡಿ ನೀರು ಹಂಚಿಕೆ ಮಾಡಿದೆ. ಆದ್ರೆ ಅಷ್ಟು ಪ್ರಮಾಣದ ನೀರು ಸಾಲಲ್ಲ. ಕನಿಷ್ಠ ಐವತ್ತು ಟಿಎಂಸಿ ಅಡಿ ನೀರು ಹಂಚಿಕೆ ಮಾಡಬೇಕು. ಇತ್ತೀಚೆಗೆ ರಾಜ್ಯಸಭೆಯಲ್ಲಿ ಮಾಜಿ ಪ್ರಧಾನಿ ದೇವೇಗೌಡರು ಒತ್ತಾಯಿಸಿದ್ರು.
Drinking water to Bangalore city is a major problem. Even today, more than one hundred one crore forty-five lakhs people are the Bangalore population. Sir, they have allotted twenty T Ms. We required more than fifty T Ms.
ಇನ್ನು ಈ ಬಾರಿ ನೀರಿನ ಸಮಸ್ಯೆ ಬಚಾವಾಗಲು ಸಿಟಿ ಮಂದಿ ಜಲಮಂಡಳಿಗೆ ಸಾಲು ಸಾಲು ಅರ್ಜಿಗಳನ್ನ ಸಲ್ಲಿಸಿದ್ದಾರೆ. ಅದರಲ್ಲೂ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಸರಾಸರಿ ಐವತ್ತೆಂಟು ಸಾವಿರ ಹೊಸ ಕನೆಕ್ಷನ್ಗೆ ಮನವಿ ಬಂದಿದ್ವು. ಈ ಪೈಕಿ ಮೂವತ್ ಸಾವಿರದ ಮುನ್ನೂರ ನಲವತ್ನಾಲ್ಕು ಹೊಸ ಕನೆಕ್ಷನ್ ಜಲಮಂಡಳಿ ನೀಡಿದೆ. ಇನ್ನು ಯಾವ್ಯಾವ ವಲಯದಲ್ಲಿ ಎಷ್ಟೆಷ್ಟು ಅರ್ಜಿಗಳು ಬಂದಿವೆ ಅನ್ನೋದನ್ನ ನೋಡೋದಾದ್ರೆ, bengaluru ಪೂರ್ವ ವಲಯದಿಂದ ಹನ್ನೆರಡು ಸಾವಿರದ ನಾನೂರ ಇಪ್ಪತ್ತೊಂದು ಅರ್ಜಿಗಳು ಬಂದಿದ್ವು. ಇದರಿಂದ ಜಲಮಂಡಳಿಗೆ ಮುನ್ನೂರ ಮೂರು ಪಾಯಿಂಟ್ ಒಂದು ಎರಡು ಕೋಟಿ ವರದಾನವಾಗಿತ್ತು. bengaluru ಪಶ್ಚಿಮದಿಂದ ಹದಿನೆಂಟು ಸಾವಿರದ ಐನೂರ ಹನ್ನೆರಡು ಅರ್ಜಿಗಳು ಬಂದಿದ್ವು. ಇದರಿಂದ ಜಲಮಂಡಳಿಗೆ ನೂರ ಎಪ್ಪತ್ತೆಂಟು ಪಾಯಿಂಟ್ ಎಂಬತ್ತೊಂಬತ್ತು ಕೋಟಿ ಆದಾಯವಾಗಿತ್ತು. ಇನ್ನು bengaluru ಉತ್ತರದಿಂದ ಎಂಟು ಸಾವಿರದ ನೂರ ತೊಂಬತ್ತೇಳು ಅರ್ಜಿಗಳು ಬಂದಿದ್ರೆ ನೂರ ನಲವತ್ತೊಂದು ಪಾಯಿಂಟ್ ನಲವತ್ತೇಳು ಕೋಟಿ ವರಮಾನ ಗಳಿಕೆಯಾಗಿತ್ತು. ಇನ್ನು ನೀರು ವ್ಯರ್ಥ ಮಾಡಿದ್ರೆ ಕಠಿಣ ಕ್ರಮ ಕೈಗೊಳ್ಳಲಾಗುವುದಾಗಿ ಜಲಮಂಡಳಿ ಎಚ್ಚರಿಸಿದೆ. ಬೇಸಿಗೆಗೆ ನೀರಿನ ಸಮಸ್ಯೆ ಎದುರಾಗಬಹುದು, ಹೀಗಾಗಿ ಜನ ನೀರನ್ನ ಪೋಲು ಮಾಡಬಾರದು ಅಂತ ಎಚ್ಚರಿಸಿದ್ದಾರೆ.
ನಾವು ಕಾವೇರಿ ಫಿಫ್ತ್ ಸ್ಟೇಜನ್ನು ಕಳೆದ ಅಕ್ಟೋಬರ್ ಹದಿನಾರನೇ ತಾರೀಕು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ ಕಮಿಷನಿಂಗ್ ಮಾಡಿದ್ದೇವೆ. ಇದರಿಂದ ಈಗ ಕಾವೇರಿ ನೀರನ್ನು ಬೆಂಗಳೂರಿಗೆ ಅತಿ ಹೆಚ್ಚಾಗಿ ತಂದಿದ್ದೇವೆ. ಆದರೆ ಏನಪ್ಪ ಅಂದರೆ, ಈ ನೀರು ಬಂದ ಮೇಲೆ ಕೂಡ ಜನರಿಗೆ ಜಾಗೃತಿ ಮೂಡಿಸ್ತಾ ಇದ್ವಿ. ಪ್ರತಿಯೊಂದು ವಾರ್ಡ್ಗಳಲ್ಲಿ ಕ್ಯಾಂಪೇನ್ಗಳು ಮಾಡಿಸ್ತಾ ಇದ್ವಿ. ಇಲ್ಲಿವರೆಗೆ ಇಪ್ಪತ್ತೊಂದು ಸಾವಿರ ಕನೆಕ್ಷನ್ಸು ನಮಗೆ ಅಪ್ಲಿಕೇಶನ್ಸ್ ಬಂದಿದೆ. ಅದರಲ್ಲಿ ಅಪಾರ್ಟ್ಮೆಂಟ್ಸ್ಗಳಿದ್ದೀವಿ. ಒಂದು ಕನೆಕ್ಷನ್ ಅಪಾರ್ಟ್ಮೆಂಟ್ಸ್ ಇರ್ಬೋದು, ರೆಸಿಡೆನ್ಷಿಯಲ್ ಮನೆಗಳೂ ಇರ್ಬೋದು, ಅಥವಾ ಕಮರ್ಷಿಯಲ್ ಎಸ್ಟಾಬ್ಲಿಷ್ಮೆಂಟ್ ಇರ್ಬೋದು.
ಬೇಸಿಗೆಗೂ ಮುನ್ನವೇ ಜಲಮಂಡಳಿ ಅಲರ್ಟ್ ಆಗಿದ್ದು ನೀರಿನ ಸಮಸ್ಯೆ ಆಗದಂತೆ ಕ್ರಮಕ್ಕೆ ಮುಂದಾಗಿದೆ. ದೀಪ್ತಿ ತೋಳ್ಪಾಡಿ, Republic Kannada, Bengaluru.